ನಾವು ಪ್ರಪಂಚದ ಕಡೆಗೆ ಮುಖ ಮಾಡಿದೀವಿ ಅಂತಂದ್ರೆ ಪರಮಾತ್ಮ ನಮ್ಮ ಕಡೆ ನೋಡೋದಿಲ್ಲ. ಭಗವಂತನ ಕರುಣಾ ದೃಷ್ಟಿ, ಕೃಪಾ ದೃಷ್ಟಿ ನಮ್ಮ ಮೇಲೆ ಬೀಳೋದಿಲ್ಲ. ನಾವೇನು ಮಾಡಬೇಕು ಅಂತಂದ್ರೆ ಬಡತ ಬಡತ ಬಡ ಜಾಯ್, ಬರಬರ್ತ ಬರಬರ್ತ ಮನುಷ್ಯ ದೊಡ್ಡವಾಗಬೇಕು, ವಯಸ್ಸಿನಿಂದ ಅಲ್ಲ. ಹೆಂಗಂತಂದ್ರ ಪರಮಾತ್ಮನ ಕಡೆಗೆ ನಾವು ಮುಖ ಮಾಡಿದೀವಂತಂದ್ರ ನಾವು ದೊಡ್ಡವರಾಗ್ತೀವಿ. ನೋಡ್ರಿ, ನೀವು ನಾ ಬಂದ ಕೂಡಲೇ ಎಲ್ಲರೂ ನಮಸ್ಕಾರ ಮಾಡ್ತೀರಿ. ಯಾಕೆ ಮಾಡ್ತೀರಿ? ನಾ ಏನ್ ದೊಡ್ಡ ಸಾಹುಕಾರತ್ವ ಮಾಡ್ತೀರಿ? ಇಲ್ಲ. ದೊಡ್ಡ ಪಂಡಿತತ್ವ ಮಾಡ್ತೀರಿ? ಇಲ್ಲ. ಯಾಕಂತಂದ್ರೆ ಏನೋ ಸ್ವಾಮಿಗಳು ನಾಲ್ಕು ಪರಮಾತ್ಮನ ಮಾತುಗಳನ್ನು ಹೇಳ್ತಾರಂತ ತಿಳ್ಕೊಂಡು ನಮಸ್ಕಾರ ಮಾಡ್ತೀರಿ. ಎಷ್ಟು ಗೌರವ ಕೊಡ್ತೀರಿ, ಎಷ್ಟು ಕಿಮ್ಮತ್ತು ಕೊಡ್ತೀರಿ, ಊಟಕ್ಕೆ ವ್ಯವಸ್ಥೆ ಮಾಡ್ತೀರಿ. ಇದೆಲ್ಲ ಎದರ ಸಲುವಾಗಿ ಅಂತಂದ್ರೆ ಮತ್ತೆ ಏನೂ ಇಲ್ಲ, ಪಾಂಡುರಂಗನ ಧ್ಯಾನ, ಪರಮಾತ್ಮನ ಚಿಂತನೆ ಮಾಡ್ತಾನಂತ ತಿಳ್ಕೊಂಡು ನೀವು ನನಗಿಷ್ಟು ಗೌರವ ಕೊಡ್ತೀರಿ. ಹಂಗ ನೀವು ಏನಪ್ಪಾ ಅಂತಂದ್ರ ಭಗವಂತನ ಚಿಂತನೆಯನ್ನು ಯಾರು ಮಾಡ್ತಾರಲ್ಲ, ಪರಮಾತ್ಮನ ಪ್ರಾಪ್ತಿಯನ್ನು ಯಾರು ಮಾಡ್ಕೊಂತಾರಲ್ಲ, ಅವರಿಗೆ ಬಹಳ ದೊಡ್ಡ ಗೌರವ ಇರುತ್ತೆ. ಹೌದಿಲ್ಲ? ಮತ್ತು ನೀವು ಬಹಳ ವರ್ಷ ಆಯ್ತು ಸ್ವಾಮಿ, ನಾವೇನು ಸುಮ್ಮ ಕೂತೀವೇನು? ನಾವು ಭಕ್ತಿ ಮಾಡ್ತೀವಿ, ನಾವು ಎಲ್ಲ ದೇವರಿಗೆ ಹೋಗ್ತೀವಿ, ಬಹಳ ಭಕ್ತಿ ಮಾಡ್ತೀರಿ ನೀವೆಲ್ಲ, ಎಲ್ಲ ದೇವ್ರಿಗೆ ಹೋಗಿರಿ, ವ್ರತ ಮಾಡ್ತೀರಿ, ಜಗಲಿ ಮ್ಯಾಗ ದೇವ್ರ ಪೂಜಾ ಮಾಡ್ತೀರಿ, ಉಪವಾಸ ಮಾಡ್ತೀರಿ. ಇಟ್ಟೆಲ್ಲ ಮಾಡಿದ್ರು ದೇವ್ರ ಯಾರಿಗಾರ ಭೇಟಿಯಾಗ್ಯ? ನೀನು ಭೇಟಿಯಾಗ್ಯಾನ? ಇಲ್ಲ. ಮತ್ತೆ ಯಾಕೆ ಭೇಟಿ ಆಗವಲ್ರಿ? ಯಾಕೆ ಭೇಟಿ ಆಗವಲ್ಲ ಅಂತಂದ್ರ ನಮ್ಮ ಮನಸ್ಸು ಪರಿಶುದ್ಧ ಇಲ್ಲ. ಪರಮಾತ್ಮ ಯಾವಾಗ ಭೇಟಿ ಆಗುತ್ತಾನಂತಂದ್ರ ನಮ್ಮ ಹೃದಯ ಪರಿಪಕ್ವ ಇರಬೇಕು, ನಮ್ಮ ಮನಸ್ಸು ಸ್ವಚ್ಛ ಇರಬೇಕು. ಯಾರ ಹೃದಯ ಪರಿಪಕ್ವದ, ಯಾರ ಮನಸ್ಸು ಸ್ವಚ್ಛದ, ಯಾರ ಮನಸ್ಸು ಪರಮಾತ್ಮನಿಗಾಗಿ ಹಾತೊರಿತದ, ಹೇ ಪಾಂಡುರಂಗ, ಹೇ ಪರಮಾತ್ಮ, ಯಾವಾಗ ನಿನ್ನ ದರ್ಶನ ಆದೀತಪ್ಪ ನನಗ, ನನ್ನ ಆಯುಷ್ಯ ಹೋಗುತ್ತದ ಪರಮಾತ್ಮ, ನನ್ನ ಆಯುಷ್ಯ ಸಮೀಪ ಬಂದದ, ನಾನು ಸಾಯು ಸಮೀಪ ಬಂದದ, ಆದರೂ ನನಗ ಭಗವಂತ ಭೇಟಿಯಾಗಿಲ್ಲ. ಹೇ ಪಾಂಡುರಂಗ, ಹೇ ಪರಮಾತ್ಮ, ಇದೇ ಜೀವನದೊಳಗ ನನಗ ಭೇಟಿಯಾಗುವಂತ ತಿಳ್ಕೊಂಡು ಪರಮಾತ್ಮನ ಬಗ್ಗೆ ಹಂಬಲಿಸಬೇಕು, ಪರಮಾತ್ಮನನ್ನ ಕೇಳಬೇಕು. ಯಾವತ್ತೂ ಅವನ ಸಲುವಾಗಿ ಕಣ್ಣಾಗ ನೀರು ಬರಬೇಕು. ಹೇ ಪರಮಾತ್ಮ, ನಾ ಎಷ್ಟು ಸಾರಿ ಜಪ ಮಾಡ್ತೀನೋ, ನಾ ಎಷ್ಟು ನಿನ್ನ ನೆನೆಸ್ತೀನೋ, ನನಗೆ ಯಾಕೆ ಭೇಟಿಯಾಗುವಲ್ಲಿ ಪಾಂಡುರಂಗ ಪರಮಾತ್ಮ ಸಿದ್ಧಾರೂಢ ಅಂತ ತಿಳ್ಕೊಂಡ ಆ ಪರಮಾತ್ಮನನ್ನ ನೆನೆಸಬೇಕು, ನೆನೆಸಬೇಕು.
ಚಿಂತೆ ಮಾಡ್ಬೇಕು ಅವನ ಸಲುವಾಗಿ, ಚಿಂತನೆ ಮಾಡ್ಬೇಕು ಅವನ ಸಲುವಾಗಿ. ಅಂದಾಗ ಏನಪ್ಪಾ ಅಂತಂದ್ರ ಪರಮಾತ್ಮ ಒಲಿತಾನೆ, ಇಲ್ಲ ಅಂತಂದ್ರ ಒಲಿಯೋದಿಲ್ಲ. ಅದಕ್ಕ ಪಾಂಡುರಂಗನ ಪರಮಾತ್ಮನ ಒಲಿಬೇಕಾಗಿತ್ತು ಅಂತಂದ್ರ ನಮ್ಮ ಮನಸ್ಸ ಬಹಳ ಸ್ವಚ್ಛ ಇರಬೇಕು. ಮನಸ್ಸು ಸ್ವಚ್ಛ ಇರ್ಬೇಕಂದ್ರ ನಿಮಗ ಗೊತ್ತದ ಅಲ್ರಿ? ಇವ ಗೊತ್ತದ ರೀ? ನಿಮಗೊಂದು ಪ್ರಶ್ನೆ ಕೇಳ್ತೀನಿ ನಾನು. ನಿಮ್ಮ ಮನಸ್ಸ ಹಸನದಾವೋ, ನಿಮ್ಮ ಮನಸ್ಸ ಸ್ವಚ್ಛ ಐತೋ ಅಥವಾ ಹೊಲಸ ಐತರಿ? ನೀವಂತಿರ್ಬೇಕು, ನಮಗ್ ಹೆಂಗ್ ಗೊತ್ತಾಗ್ಬೇಕ ಸ್ವಾಮಿ? ಮನಸ್ಸೇನು ಹಿಂಗ ಹೊರಗೆ ಕಾಣ್ತದನ? ಅದು ಸ್ವಚ್ಛ ಅದನೋ ಅದು ಹೊಲಸದನೋ ನಮಗೇನು ಖೂನ್ ಆಗಬೇಕು? ಮನಸ್ಸು ಸ್ವಚ್ಛ ಅದನೋ ಇಲ್ಲೋ ಅನ್ನೋದು ನಿಮಗ್ ಗೊತ್ತಾಗ್ತದ. ಹೆಂಗ್ ಗೊತ್ತಾಗ್ತದ ಅಂತಂದ್ರ, ಪರಮಾತ್ಮನ ಒಲುಮೆಗೆ ಮನಸ್ಸು ಸ್ವಚ್ಛ ಇದ್ರೆ ಮಾತ್ರ ಆಗತ್ತದ, ಇಲ್ಲ ಅಂತಂದ್ರ ಆಗೋದಿಲ್ಲ. ಅದಕ್ಕೆ ನಿಜಗುಣರು ಹೇಳ್ತಾರ ನೋಡ್ರಿ, ಎಂತೊಲಿವನೋ ಎಂತೊಲಿವನೋ ತನಗಿನ್ನೆಂತೊಲಿವನೋ ಕರಣತ್ರಯದ ದೋಷ ಮಿರೇ ಕಂತು ಕಾಲಪುರ ವೈರಿ ಗುರು ಶಂಭುಲಿಂಗ ತನಗಿನ್ನೆಂತೊಲಿವನೋ. ಹೆಂಗ ಒಲಿತಾನೋ ನಿನಗ ದೇವ್ರ? ಪರಮಾತ್ಮ ಹೆಂಗ ಕೃಪಾ ಮಾಡ್ತಾನ ನಿನಗ? ಮಾಡಂಗಿಲ್ಲ. ಯಾಕಂತಂದ್ರ ನಿನ್ನಲ್ಲಿ ದೋಷ ಅದಾವ, ನಿನ್ನಲ್ಲಿ ಕೆಟ್ಟ ಗುಣ ಅದಾವ, ನಿನ್ನಲ್ಲಿ ನಿನ್ನ ಮನಸ್ಸಿನ್ಯಾಗ ಸುಮಾರು ಗುಣ ತುಂಬ್ಯಾವ. ಹೆಂಗ ಒಲಿತಾನ ಪರಮಾತ್ಮ? ನಿನ್ನ ಬಾಯಿಂದ ದಿವಸ ಪಾಪ ಮಾಡತಿ, ನಿನ್ನ ಮನಸ್ಸಿನಿಂದ ದಿವಸ ಪಾಪ ಮಾಡತಿ, ನಿನ್ನ ಶರೀರದಿಂದ ದಿವಸ ಪಾಪ ಮಾಡ್ತಿ ನೀನು. ಹೆಂಗ ಪರಮಾತ್ಮ ಒಲಿತಾನ? ನಿಜಗೊಂಡ್ರು ಬರೀತಾರ ನೋಡ್ರಿ, ಪ್ರತಿನಿತ್ಯ ನಮ್ಮ ಬಾಯಿಂದ ಪಾಪ ಆಗಬಾರ್ದು. ಮೂರು ರೀತಿ ಪಾಪ ಮಾಡ್ತಿರತ್ತ ನೀವು ದಿವಸ, ಮೂರು ರೀತಿ ಪಾಪ ಮಾಡ್ತೀರ. ನಾವೆಲ್ಲಿ ಮಾಡ್ತೀವ್ರಿ ಸ್ವಾಮಿ? ನಾವ್ಯಾಕ ಪಾಪ ಮಾಡಕ್ ಹೋಗುನು? ನಾವೇನು ಪಾಪ ಮಾಡಂಗಿಲ್ಲ ಅಂತೀರಿ ನೀವೆಲ್ಲ. ಆದ್ರೆ ನಿಮಗ ಗೊತ್ತಾಗಲಾರ್ದಂಗ ಪಾಪ ಆಗುತ್ತಿರ್ತದ. ಹೆಂಗಂತಂದ್ರ, ಈಗ ಮನ್ಯಾಗ ಸುಮ್ಮ ಕೂತಿರ್ತೀರಿ, ಮನ್ಯಾಗ ಕೂತಿರ್ತೀರಿ, ಗಂಡ ಒಳಗ್ ಕುಂತಾನ, ಗಂಡಗ ಯಾರೋ ಕೇಳ್ಕೊತ ಬಂದಾರ, ಅವ ಗಂಡ ಒಳಗ್ ಕೂತ್ಕೊಂಡು ಹೇಳ್ತಾನ, ಇಲ್ಲ ತೇಳು, ಇಲ್ಲ ತೇಳು. ಒಬ್ಬಲ್ ಕಿತ್ಬಿದಾಗದ್ರಿ ಅವತರು ಏನಾರ ಮಾಡಿರ್ತಾವ, ಯಾರ್ಯಾರ ಬಂದಿರ್ತಾರ, ಫೋನ್ ಹಚ್ಚತಾರ, ಫೋನ್ ಎತ್ತಂಗಿಲ್ಲ, ಸುಮ್ ಸ್ವಿಚ್ ಅಪ್ ಮಾಡೋದು. ಏ ಫೋನ ಎತ್ತವಲ್ಲವ, ಮನೆಗೆ ಹೋಗಿ ಬರ್ತಾನಂತ ಬರ್ತಾರ ಅವ್ರು. ಮನೆಗೆ ಬಂದು ಕೇಳ್ತಾರ, ಅದಾರೇನ್ರಿ ಅಣ್ಣಾರು? ಆ ಧ್ವನಿ ಕೇಳಿದ ಕೂಡಲೇ ಒಳಗ್ ಕೂತಾವಂತ ನಾವ್, ಏ ಇಲ್ಲ ತೇಳು, ಇಲ್ಲ ತೇಳು. ನೀವೇನ್ ಹೇಳ್ತೀರಿ? ಮತ್ತೆ ಗಂಡನ ಮಾತು ಕೇಳಬೇಕಲ್ರಿ. ಮತ್ತ ಏ ಇಲ್ಲ ಅಂತ ಹೇಳಕತ್ತಾನ ನೋಡ್ರಿ, ಒಳಗ್ ಕೂತ ಕೂತಾನಲ್ಲಿ ಒಳಗ ಬರ್ರಿ, ಒಳಗ್ ಹೋಗಿ ಬರ್ರಿ ಅಂದ್ರ ಅವ್ ಗಂಡಪ್ಪ ಸುಮ್ಮಿರ್ತಾನೇನ್ರಿ? ಅವ ಆದ ಕೂಡಲೇ ಚಾಲು ಮಾಡ್ತಾನ, ಬೈಯಾಕ ಬಡ್ಯಾಕ ಜಗಳ ತೆಗಿತಾನ. ಅವ ಸುಳ್ಳು ಹೇಳಂದ್ರ ಸುಳ್ಳು ಹೇಳ್ಬೇಕೆ, ಅವ ಕರೆ ಹೇಳಂದ್ರ ಕರೆ ಹೇಳ್ಬೇಕೆ. ಅಂದ್ರ ಅವನೇ ಎದ್ದು ಬರ್ತಾನ, ಹೌದಿಲ್ರಿ? ಅವನೇ ಎದ್ದು ಬರ್ತಾನ. ಸುಳ್ಳು ಹೇಳ್ತೀರಲ್ಲ, ಅದು ಬಾಯಿಂದ ಆಗ್ತಕ್ಕಂಥ ಪಾಪ. ಗಂಡನೇ ಮಾಡಿಸಿದ ಸುಳ್ಳು ಹೇಳಿದ್ರೆ ಮಹಾಪಾಪ. ಅದಕ್ಕೆ ವಾಣಿಯಿಂದ ನಾಲ್ಕು ಪಾಪ ಅಂತ ನಿಜಗೊಂಡ್ರು ಬರದೇ ಬಿಡ್ತಾರ ನೋಡ್ರಿ. ಪುಸಿ, ಅನುಚಿತ, ನಿಷ್ಠುರತ್ವ, ಪೈಶೂನ್ಯತೆ, ಪರಿಬಿಡಿದು ನಾಲ್ಕು ಪಾತಕಗಳು ವಾಣಿಯೊಳೊಂದಿರೆ ತನಗಿನ್ನೆಂತೊಲಿವನೋ. ನೋಡ್ರಿ, ನಿನ್ನ ಬಾಯಿ ಒಳಗ ಪುಸಿ ಸುಳ್ಳದ, ನಿನ್ನ ಬಾಯಿ ಒಳಗ ನಿಷ್ಠುರ ಮಾತದ, ನಿನ್ನ ಬಾಯಿ ಒಳಗ ಚಾಡಿ ಹೇಳುವುದದ, ಇವೆಲ್ಲ ಇದ್ರ ಪಾಪ ಆಗುತ್ತದ. ಪರಮಾತ್ಮ ಹೆಂಗ ಒಲಿತಾನ? ಒಲಂಗಿಲ್ಲ. ಅದಕ್ಕ ಈ ನಾಲಿಗೆಯಿಂದ ಎಟ್ಟು ಸಾಧ್ಯ ಆಗ್ತದ ಅಟ್ಟು ಕರೆ ಮಾತಾಡ್ಬೇಕು. ಇನ್ನೊಬ್ಬರ ಮನಸ್ಸಿಗೆ ನೋವು ಆಗುವಂಗ ಮಾತಾಡಬಾರ್ದು. ನಮ್ಮ ಅವ ಹೆಂಗಿರ್ತಾವಂದ್ರ ದೀಡಿ ದೀಡಿನ ಮಾತಾಡೋದು. ಅದ್ರಾಗ ನಮ್ ತಾಯಂದ್ರ ನೋಡ್ಬೇಕು, ಎದರ ಬದರ ಮಣಿ ಇರ್ತಾವ್ರೆ, ಆಕೆ ಆಡ ಕಟ್ಟಿರ್ತಾಳು, ಈಕೆ ಎಮ್ಮಿ ಕಟ್ಟಿರ್ತಾಳ. ಈಚೆ ಕಡೆ ಇಬ್ಬರಿಗೂ ಹೊಂದಾಣಿಕೆ ಆಗಂಗಿಲ್ಲ, ಜಗಳೇ ಜಗಳ ಇಬ್ಬರಿಗೂ. ಈಕೆ ಬಂದು ನಿಂತ ಎಮ್ಮಿ ಮುಂದೆ ನಿಂತ ಆಕಿಗೆ ಬೇಯ್ಬೇಕಾಗ್ಯದ. ಈಕಿ ಈಚೆ ಕಡೆ ಹೆಣ್ಮಗಳು ಆಚೆ ಕಡೆ ಹೆಣ್ಮಗಳಿಗೆ ಬೇಯ್ಬೇಕಾಗ್ಯದ. ಈಕೆ ಹೆಂಗ್ ಬೈತಾಳಂದ್ರ ಆ ಆಡಿಗಂತಾಳ ಆಕಿಗೆ, ಆಡಿಗಂತಾಳ ಈಕಿ ಮಣಿ ಮುಂದೆ ನಿಂತ್ಕೊಂಡು ಏನಂತಾಳಂದ್ರ, ಇದು ದಿಮಾಕ ನನಗೆಲ್ಲ ಗೊತ್ತದ ಹೇಳು. ಆಡೇನ್ ದಿಮಾಕ ಮಾಡ್ತಿರ್ಬೇಕ್ರಿ? ಈಕೆ ಆಡಿಗ್ ಬೈತಾಳ ಹಿಂಗ, ನಿಂದ ಏನೋ ಎಲ್ಲ ಗೊತ್ತದ ನನಗ, ಬಹಳ ದಿಮಾಕ ಮಾಡಬೇಡ ನೀ ಆಡಿಗೆ. ಅಕ್ಕಿ ಓಡಿ ಹೊರಗ ಬರ್ತಾಳ. ಹಾ, ಎಮ್ಮಿಗಂತಾಳ ಅಕ್ಕಿ, ಅಕ್ಕಿ ಮನಿ ಮುಂದೆ ಎಮ್ಮಿ ಇರ್ತದ, ಅಕ್ಕಿ ಅಂತಾಳ, ಹಾ, ತಿಂದು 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 ಹಿಂಗಾಗ್ಯದೆ. ಆಕಿ ಎದ್ರ ಮನಿಗೆ ದಪ್ಪಿದ್ಲು. ಎಮ್ಮಿಗಂತಾಳ ಆಕಿ, ತಿಂದು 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 ಹಿಂಗಾಗ್ಯದಿ, ನನ್ನ ಮುಂದೆ ನಡೆಸದೆ ಎಮ್ಮಿ ಅಂತ ತಿಳ್ಕೊಂಡೆ ಎಮ್ಮಿ. ಸುಮ್ಮ ಮಾತಾಡದ್ರಿ ನೀವೆಲ್ಲ ಹಿಂಗ ಸುಮ್ಮ ಮಾತಾಡ್ತೀರಿ, ನಿಮಗ್ ಗೊತ್ತಿರ್ಲಾರ್ದೆ ನಿಮ್ ಬಗಲಿಗೆ ಬ್ಯಾಗ್ ಹಾಕಿರ್ತೀರಲ್ಲ, ಏನು ಅಂತಿರ್ಲ ಅದಕ್ಕೇನು ಪರ್ಸ್, ಆ ಪರ್ಸ್ನ್ಯಾಗ ಪಾಪದ ಚೀಟಿ ಬಂದು ಕುತ್ತ ಬಿಡ್ತದ. ಅದು ಒಂದು ಸುಳ್ಳು ಮಾತಾಡಿದಿ ಒಂದು ಚೀಟಿ ಬತ್ತ. ಇನ್ನೊಬ್ಬರ ಮನಸ್ಸಿಗೆ ನೋವಾಗುವಂಗ ಮಾತಾಡಿದೆ ಅಂದ್ರೆ, ಇನ್ನೊಬ್ಬರ ಕಣ್ಣಾಗ ನೀರು ಬರುವಂಗ ಮಾತಾಡಿದೆ ಅಂದ್ರೆ ಪರಮಾತ್ಮ ಮೆಚ್ಚಂಗಿಲ್ಲ, ಭಗವಂತ ಮೆಚ್ಚಂಗಿಲ್ಲ. ಇನ್ನೊಬ್ಬರ ಮನಸ್ಸಿಗೆ ನೋವಾಗಬಾರ್ದು. ಕೆಲವೊಬ್ರು ಹಿಂಗ ಮಾತಾಡ್ತಿರ್ತಾರೆ, ಏನಂತಂದ್ರೆ ಅಂತಾರ ನೋಡ್ರಿ, ಅವ ಮಾತಾಡ್ಯಾನ ನನಗ, ಅವ ಹೆಂಗ ಮಾತಾಡೇನಂತಂದ್ರೆ ಅವ ಮಾತಾಡಿದ ಮಾತು ಸಾಯುತಕ ನೆನಪಿಡ್ತೀನಿ ನಾನು, ಸಾಯುತಕ ಮರೆಯಂಗಿಲ್ಲ. ಹೆಂಗ ಮಾತಾಡೇನಂದ್ರೆ ಅವ ಮಾತಾಡಿದ ಮಾತು ನನ್ನ ಎದ್ಯಾಗ ಬಡದ ಬೆಣ್ಣಾಗ ಪಾರಾದದ ನೋಡ್ರಿ. ಹೆಂಗ ಮಾತಾಡಿರ್ಬೇಕು ಅವ, ನಿಷ್ಠುರ ಕಠೋರ ಅಂತ ಮಾತು ಮಾತಾಡ್ತಿರ್ತೀವಿ ನಾವು. ಹಂಗ ಇನ್ನೊಬ್ಬರಿಗೆ ಮಾತು ಮಾತಾಡಬಾರ್ದು. ವಾಣಿಯಿಂದ ಮನಸ್ಸಿನಿಂದ ಜನರಲಿಯದ ಕಾರ್ಯದೆರಕ ಅನಿಷ್ಟ ಚಿಂತನೆ ಅನ್ಯ ಧನ ಸತಿಯರ ಆಕಾಂಕ್ಷೆ. ಹೆಂಗೇನಪ್ಪಾ ಅಂತಂದ್ರ ಮನಸ್ಸು ಹೊಲಸಿತ್ತು ಅಂದ್ರ ಪರಮಾತ್ಮ ಒಲಂಗಿಲ್ಲ. ನೀವೆಲ್ಲರ ಕಟ್ಟಿ ಮ್ಯಾಗ ಕೊಂಡಿರ್ಬೇಕಾದ್ರ ಈಗ ಕುರ್ಚಿ ಮ್ಯಾಗ ಬಂದು ಕೂತೀರಿ, ಹೌದಿಲ್ರಿ? ಕುರ್ಚಿ ಮ್ಯಾಗ ಬಂದು ಕೂತೀರಿ. ಕುರ್ಚಿ ಮ್ಯಾಗ ಬಂದು ಕುಂಡ್ರಕ್ಕಿಂತ ಮೊದಲು ಕೆಟ್ಟ ಹೊಲಸಿತ್ತು ಅಂದ್ರ, ಕುರ್ಚಿ ಹೊಲಸಿತ್ತು ಅಂತಂದ್ರ ಕುಂಡಿರ್ತೀರೇನ್? ಹ ನಮ್ಮ ಸೀರೆ ಹೊಲಸಾಗುತ್ತದ ರೀ ಸ್ವಾಮಿ. ಎರಡು ಸಾವಿರ ರೂಪಾಯಿ ಸೀರೆ ಅದ, ಪೀತಾಂಬರ ಅದ, ದೊಡ್ಡ ಸೀರೆ ಅದ, ಹೊಲಸಾಗುತ್ತದ, ಕೊಂಡ್ರಂಗಿಲ್ಲ ನೀವು ಅದರ ಮ್ಯಾಗ. ಅದನ್ನು ಸ್ವಚ್ಛ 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 ಒರೆಸಿ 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 ಆಮೇಲತ್ ಕೂಡಿರ್ತೀರಿ, ಹೌದಿಲ್ಲ? ನೀವು ಬರೇ ಕುರ್ಚಿ ಮ್ಯಾಗ ಕುಂಡ್ರಬೇಕಾದ್ರ ಒಂದಿಟ್ಟು ಹೊಲಸಿತ್ತಂದ್ರ ಕುಂಡ್ರಂಗಿಲ್ಲ, ಒಲ್ಲಂತೀರಿ. ಮತ್ತ ಆ ಪರಮಾತ್ಮ ನಿಮ್ಮ ಹೃದಯವೆಂಬ ಮನಸ್ಸಿನೊಳಗ ಬಂದು ಕೂಡಬೇಕಾಗಿತ್ತು ಅಂದ್ರ ನಿಮ್ಮ ಮನಸ್ಸಿನಾಗ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಇಂಥ ದುರ್ಗುಣಗಳು ತುಂಬಿತ್ತು ಅಂದ್ರ ಪರಮಾತ್ಮ ಹೆಂಗ ಬಂದು ಕುಡಿರ್ತಾನ್ರಿ ನಿಮ್ಮ ಮನಸ್ಸಿನಾಗ? ಹೆಂಗ ನಿಮ್ಮ ಮ್ಯಾಲ ಕೃಪಾ ತೋರ್ತಾನ? ಹೆಂಗ ನಿಮ್ಮನ್ನು ನೋಡ್ತಾನ? ನೋಡಂಗಿಲ್ರಿ ಅವ. ಪರಮಾತ್ಮ ನಿಮಗ ಆಶೀರ್ವಾದ ಮಾಡಬೇಕಾಗಿತ್ತು ಅಂದ್ರ ನಿಮ್ಮ ಮನಸ್ಸು ಸ್ವಚ್ಛಿರುವ. ಬಹಳ ಮಂದಿ ತೀರ್ಥಯಾತ್ರಕ್ಕೆ ಹೋಗ್ತಿರ್ತಾರ. ತೀರ್ಥಯಾತ್ರಕ್ಕ ಎದಕ್ ಹೋಗ್ತಾರಂದ್ರ ಪಾಪ ಕಳ್ಕೊಳಕ್ ಹೋಗ್ತಾರಂತ. ಗಂಗಾ ನದಿಯಾಗ ಸ್ನಾನ ಮಾಡಿದ್ರ ಮಾಡಿದ ಪಾಪ ಎಲ್ಲ ಪರಿಹಾರ ಆಕತ್ತಂತ. ಆಗಂಗಿಲ್ರಿ ಅವ. ಮತ್ತ ಹಂಗ ಪರಿಹಾರ ಆಕಿತ್ತು ಅಂತಂದ್ರ ಚಂಚನಕ ಪಾಪ ಮಾಡುದು, ಚಂಜಿ ಮಾಡಿ ಜಳಕ ಮಾಡುದು, ಚಂಚನಕ ಸುಮಾರು ಕೆಲಸ ಮಾಡುದು, ಚಂಜಿ ಮಾಡಿ ಜಳಕ ಮಾಡುದು. ಹ ಹಂಗಾಕತ್ತೇನ್ರಿ ಅವ? ಆಗಂಗಿಲ್ಲ ಅದು. ಪಾಪ ಶರೀರಕ್ಕೆ ಹತ್ತಿರಂಗಿಲ್ಲ. ನೀವು ಶರೀರ ತೊಳ್ಕೊಂಡ್ರ, ಈ ದೇಹ ತೊಳ್ಕೊಂಡ್ರ ಮಾಡಿದ ಪಾಪ ಹೋಗ್ತದೇನ್ರಿ? ಹೋಗಂಗಿಲ್ಲ. ಯಾಕಂತಂದ್ರ ಪಾಪ ಎಲ್ಲಿರ್ತದಂದ್ರ ನಿಮ್ಮ ಮನಸ್ಸಿಗೆ ಹತ್ತಿರ್ತದ, ಮನಸ್ಸಿಗೆ ಹತ್ತಿರ್ತದ, ಒಳಗಿರ್ತದ ಅದು. ಅದು ಹೋಗಂಗಿಲ್ಲ. ಅದು ಹೋಗ್ಬೇಕಾದ್ರೆ ಏನ್ ಮಾಡ್ಬೇಕಂತಂದ್ರ ನಾವು ಅಲ್ಲಿ ಜಳಕ ಮಾಡಿದ್ರೆ ಆಗಂಗಿಲ್ಲ. ಯಾಕೆ ಯಾತ್ರೆಯನ್ನು ಮಾಡುತ್ತಿರ್ಪರಲ್ಲೇ ನಿಹುದು ಸಾಕು ಬಿಡು ತಮ್ಮಳಿ ಅವಗುಣಗಳಿರುತ್ತಿರಲು. ನೀ ಕಾಶಿಗೆ ಹೋಗ್ಯದಿ, ಕೇದಾರಕ್ಕೆ ಹೋಗ್ಯದಿ, ಮಂತ್ರಾಲಯಕ್ಕೆ ಹೋಗ್ಯದಿ, ಧರ್ಮಸ್ಥಳಕ್ಕೆ ಹೋಗ್ಯದಿ, ಹೋಗಿ ಬರೋದು ಮತ್ತು ಊರಾಗ ಬಂದ ಅವ್ರ ಹಾಳಾಗಲಿ, ಅವ್ರ ಮನಿ ಮುರಿಲಿ, ಅವ್ರ ಬೆಳಿ ಒಟ್ಟ ಬೆಳಿಬಾರದು, ಯಾರ ತಕರ ಮಾಡಿಸ್ಕೊಂಡು ಬರೋದು. ಹಿಂಗ ಮಾಡಿದರ ದೇವ್ರಿಗೆ ಹೋಗಿ ಬಂದ್ರೆ ದೇವ್ರು ಒಲಿತಾನ? ಯಾ ದೇವ್ರಿಗೂ ಹೋಗ್ಬೇಡವ ನೀನು, ಹೋಗ್ಬೇಡ ಅನ್ಕೊಳ್ಳಿ ಬಿಟ್ಟಿರಿ. ಮತ್ತ ಅದಕ್ಕೆ ಹೋಗುದು ಬರ ನಿಮ್ಮ ಡ್ಯೂಟಿನ. ಯಾವ್ದು ಕೂಡಲೇ ದೇವ್ರ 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 ಅಡ್ಡಾಡುದ್ರಿ. ಮನ್ಯಾನ್ ದೇವ್ರ ಉಪವಾಸ ಸಾಯ್ತಿರ್ತೈತ ಅದು. ಯಾವ್ದ್ರಿ ಮನ್ಯಾನ್ ದೇವ್ರ? ಯಾವ್ದ್ರಿ?
ಮನ್ಯಾನ್ ದೇವ್ರ ಅಂದ್ರೆ ಜಗಲಿ ಮ್ಯಾಗಿನ ದೇವ್ರ ಹೇಳಕತ್ತಿಲ್ರಿ ನಾ, ಗಾಂಡ್ರಿ. ಅದು ಒಂದು ದೇವ್ರು, ದೊಡ್ಡ ದೇವ್ರು ನಿಮ್ ದೇವ್ರ ಅದು. ಅದನ್ನ ಉಪವಾಸ ಇಟ್ಟಿರ್ತಾರ ಮನ್ಯಾಗ. ದೇವ್ರ ದೇವ್ರ ಅಡ್ಡಾಡುದ್ರಿ. ಅದು ನನಗೆ ಹಸುವಾಗ್ಯದ ನಾಷ್ಟ ಮಾಡು, ಹಸುವಾಗ್ಯದ ನಾಷ್ಟ ಮಾಡು. ಯವ್ವ, ಗಂಡನಕ್ಕಿಂತಲೂ ದೊಡ್ಡ ದೇವರು ಜಗತ್ತಿನೊಳಗೆ ಯಾವುದೂ ಇಲ್ಲ. ಮೊದಲು ಅವನಿಗೆ ಸಂತೃಪ್ತಿ ಆಗಲಿ, ಆ ನಂತರ ಮುಂದಿನ ದೇವರ ಎಲ್ಲ ದೇವರ. ಎಲ್ಲ ಕಡೆ ದೇವ್ರಿಗೆ ಹೋಗ್ತಿರಲ್ಲ ನೀವು, ದೇವ್ರಿಗೆ ಹೋಗೋಕ್ಕಿಂತಲೂ ಆ ದೇವರ ನೀವಿದ್ದಲ್ಲಿ ಬರ್ಬೇಕ್ರಿ ಯವ್ವ. ಆ ದೇವರ ನೀವಿದ್ದಲ್ಲಿ ಬರ್ಬೇಕು. ಹಂಗೇನಪ್ಪಾ ಅಂತಂದ್ರ ನಾವು ಭಕ್ತಿ ಮಾಡ್ಬೇಕು, ನಮ್ಮ ಮನಸ್ಸು ಪರಿಶುದ್ಧ ಇರ್ಬೇಕು ತಾಯಂದಿರ. ಬರೇ ಯಾತ್ರಾದಿಗಳಿಗೆ ಹೋಗಿ ಬಂದ್ರ ಆಗಂಗಿಲ್ಲ. ನಿಮಗೊಂದು ಪ್ರಸಂಗ ಹೇಳ್ತೀನಿ ನಾನು, ನಿಮ್ಗೆ ಗೊತ್ತಿರ್ಬೇಕು. ಒಬ್ಬ ತಾಯಿ ಒಬ್ಬ ಮಗನನ್ನು ಬೆಳೆಸ್ತಿದ್ಲು. ಒಬ್ಬ ತಾಯಿ ಒಬ್ಬ ಮಗನನ್ನು ಬೆಳೆಸ್ತಿದ್ಲು. ತಾಯಿ ಏನು ಕನಸಿನ ಕಲ್ಪನೆಯನ್ನು ಕಟ್ಟಿಕೊಂಡಿದ್ಲು ಅಂತಂದ್ರ, ಆಕಿ ಇಬ್ರು ಗಂಡ ಹೆಂಡತಿ ಪಾಂಡುರಂಗನ ಪರಮ ಭಕ್ತರು ಅವರು. ಪಾಂಡುರಂಗನ ಪರಮ ಭಕ್ತರು. ದಿನದ ಇಪ್ಪತ್ನಾಲ್ಕು ತಾಸು ಗಂಡ ಹೆಂಡತಿ ಪಾಂಡುರಂಗ ಪಾಂಡುರಂಗ, ಯಾವತ್ತು ಪಾಂಡುರಂಗ, ಯಾವತ್ತು ಪಾಂಡುರಂಗ, ಪಾಂಡುರಂಗನ ಧ್ಯಾನ ಮಾಡ್ತಿದ್ರು. ಇಬ್ರು ದುಡಿತಿದ್ರು. ಅದರ ಜೊತೆಗೆ ಅವರ ಕನಸು ಏನಿತ್ತಂದ್ರೆ, ನನ್ನ ಮಗಾನು ಒಳ್ಳೆವಾಗಬೇಕು, ನನ್ನ ಮಗಾನು ಶಾಣೆ ಆಗಬೇಕು, ನನ್ನ ಮಗಾನು ನನಗತೆ ಪಾಂಡುರಂಗನ ಧ್ಯಾನ ಮಾಡಬೇಕು. ನಮಗ ಜೀವನದೊಳಗ ಪಾಂಡುರಂಗನನ್ನು ಒಲಿಸಿಕೊಳ್ಳೋದಾಗಲಿಲ್ಲ. ನಾ ಸಾಕಷ್ಟು ಪಾಂಡುರಂಗನ ಮೇಲೆ ಭಕ್ತಿ ಮಾಡೀನಿ, ಪಾಂಡುರಂಗನ ವ್ರತ ಮಾಡೀನಿ, ತಿಂಗಳಿಗೊಮ್ಮೆ ಪಂಡರಾಪುರಕ್ಕೆ ಹೋಗಿನಿ. ನಾನು ನನ್ನ ಗಂಡ ಇಷ್ಟೆಲ್ಲ ಮಾಡಿದರೂ ಪಾಂಡುರಂಗ ಯಾಕೋ ನನಗೆ ಪ್ರತ್ಯಕ್ಷ ಆಗಲಿಲ್ಲ. ಏನ ನನ್ನ ಪಾಪ ಕರ್ಮದ ಗೊತ್ತಾಗಲಿಲ್ಲ, ಪಾಂಡುರಂಗ ನನಗೆ ಪ್ರತ್ಯಕ್ಷ ಆಗಲಿಲ್ಲ, ನನಗ ದೇವರು ಭೇಟಿ ಆಗಲಿಲ್ಲ ಅಂದ್ರೆ ಬಿಡ್ಲಿ, ಆದ್ರ ನನ್ನ ಮಗನಿಗರ ಪಾಂಡುರಂಗ ದರ್ಶನ ಕೊಡಬೇಕು, ನನ್ನ ಮಗನಿಗರ ಪಾಂಡುರಂಗ ಭೇಟಿ ಆಗಬೇಕು, ಹಂಗ ನನ್ನ ಮಗನ ಬೆಳೆಸ್ಬೇಕಂತ ತಿಳ್ಕೊಂಡ ಆ ತಾಯಿ ಏನು ಮಾಡಿದ್ಲು ಅಂತಂದ್ರ, ಆ ಮಗನಿಗೆ ಸಂಸ್ಕಾರವನ್ನು ಕೊಡಾಕ ಪ್ರಾರಂಭ ಮಾಡಿದ್ಲು. ನನ್ನ ಮಗ ಬಹಳ ಚಂದ ದೊಡ್ಡವಾಗಲಿ, ನನ್ನ ಮಗ ಪಾಂಡುರಂಗನ ಭಕ್ತ ಆಗಲಿ ಅಂತ ತಿಳ್ಕೊಂಡ ಎಲ್ಲ ಕೇಳ್ತಿದ್ಲು, ಹೇಳ್ತಿದ್ಲಲ್ಲ. ಎಲ್ಲರದು ಹಂಗೆ ಇರ್ತದ್ರಿ ಅವ. ನೀವಿಲ್ಲಿ ಕೂತಿರಲ್ಲ, ನಿಮ್ಮ ಮಗ ಚಲೋ ಆಗ್ಬೇಕಂತೀರ, ಸುಮಾರು ಆಗ್ಬೇಕಂತೀರ? ಎಲ್ಲರದು ಮನಸ್ಸು ಏನದ ಅಂತಂದ್ರ, ನನ್ನ ಮಗ ಶಾಣ ಆಗ್ಬೇಕು, ನನ್ನ ಮಗ ಒಳ್ಳೆವಾಗಬೇಕು, ನನ್ನ ಮಗ ದೊಡ್ಡ ಡಾಕ್ಟರ್ ಆಗ್ಬೇಕು, ಎಲ್ಲರೂ ನನ್ನ ಮಗನ್ ನೋಡಿದ ಕೂಡಲೇ ನಮಸ್ಕಾರ ಮಾಡ್ಬೇಕು, ಎಲ್ಲರೂ ನನ್ನ ಮಗ ಹೇಳ್ದಂಗ್ ಕೇಳ್ಬೇಕು, ನನ್ನ ಮಗ ಅಷ್ಟು ಒಳ್ಳೆವಾಗ್ಬೇಕಂತ ತಿಳ್ಕೊಂಡೆ ಎಲ್ಲರದು ಕನಸದ, ಎಲ್ಲರದು ಹಂಗೆ ಅದ. ಆದ್ರ ನಿಮ್ ಮಕ್ಕಳು ಹಂಗ ಆಗವಲ್ಲು ಅಲ್ರಿ, ಯಾಕ್ರಿ?
ಅವೊಂದು ಬ್ಯಾರೇನ ದಾರಿ ಹಿಡಿದಿರ್ತಾವ ಮನ್ಯಾನ ಮಕ್ಕಳುಗಳು. ಎಷ್ಟೋ ತಾಯಿಗಳು ಮನ್ಯಾಗ ಅಳ್ಳಾಕತ್ಯಾರ್ರಿ ಅವ ಮಕ್ಕಳ ಪರಿಸ್ಥಿತಿಯನ್ನು ನೋಡಿ. ಎಷ್ಟೋ ಮಕ್ಕಳು, ಎಷ್ಟೋ ತಾಯಂದಿರು ಮಕ್ಕಳ ಪರಿಸ್ಥಿತಿಯನ್ನು ನೋಡಿ ಅಳ್ಳಾಕತ್ಯಾರ. ಯಾಕಂದ್ರ ಮಗ ತಾಯಿ ಹೇಳ್ದಂಗ್ ಕೇಳೋದಿಲ್ಲ, ಮಗ ತಂದೆ ಹೇಳ್ದಂಗ್ ಕೇಳೋದಿಲ್ಲ, ಮಗ ಓಣ್ಯಾಗ ಹಿರಿಯರ್ ಹೇಳ್ದಂಗ್ ಕೇಳೋದಿಲ್ಲ. ಮತ್ತೇನಂತಂದ್ರ ಅವ ಏನ್ ಮಾಡ್ತಾನ ಅದ ಕರೆ. ಮನ್ಯಾಗ ಅವ್ವ ಅಪ್ಪ ಬಡವ್ರದಾರ, ಇನ್ನೊಬ್ಬರಲ್ಲಿ ದುಡ್ಯಾಕ ಹೋಗ್ತಾರ, ಅದ ಕಬರಿಲ್ಲ ಮಗನಿಗೆ. ಮನ್ಯಾಗ ಬಂದು ಜಗಳ ತೆಗಿತಾನ, ಅವ್ವಗಂತಾನ ಅಪ್ಪಗಂತಾನ, ಯಪ್ಪ ನನಗೊಂದು ಗಾಡಿ ಬೇಕು, ಯಪ್ಪ ನನಗ ಐಫೋನ್ ಬೇಕು. ಅವ್ರಂತಾರೆ, ಯಪ್ಪ ಎಲ್ಲಿ ತಂದು ಕೊಡೋನು, ದೇಡ್ ಲಾಖ ರೂಪಾಯಿ ತಂದು ಕೊಟ್ಟು ನಿನಗ ಐಫೋನ್ ಎಲ್ಲಿ ತಂದು ಕೊಡೋನು, ನಾವು ದುಡ್ಯಾಕ ಹೋಗ್ತೀವಿ, ನಿನಗ ಅರಿವಿ ತರೋದ ಹೆಚ್ಚಾಗ್ಯದ, ನಿನಗ ಸಾಲಿ ಖರ್ಚು ನೋಡೋದ ಹೆಚ್ಚಾಗ್ಯದ, ನಾ ಎಲ್ಲಿದ ತಂದು ಕೊಡ್ಲಿ ಅಂತ ಗಂಡ ಹೆಂಡತಿ ಪಾಪ ಅಳ್ತಾವೆ. ಮಕ್ಕಳನ್ನ ಸಾಕೋದು ದೊಡ್ಡ ಸಮಸ್ಯೆ ಆಗ್ಯದ ಇವತ್ತಿನ ಕಾಲದೊಳಗ. ಯಾಕಂದ್ರ ನಾವು ಮಕ್ಕಳಿಗೆ ಯೋಗ್ಯ ರೀತಿಯೊಳಗ ಸಂಸ್ಕಾರ ಕೊಟ್ಟಿಲ್ಲ, ಯೋಗ್ಯ ರೀತಿಯೊಳಗ ನಾವು ಸಂಸ್ಕಾರ ಕೊಟ್ಟಿಲ್ಲ ಮಗನಿಗೆ. ಮಗ ಸಣ್ಣವಿದ್ದಾಗ ಅವನಿಗೆ ಎಲ್ಲ ಕಲಿಸ್ಬೇಕು ನಾವು. ಈ ತಾಯಿ ಎಲ್ಲ ಕಲಿಸ್ತಿದ್ಲು, ಮಗನಿಗೆ ಕಲಿಸಾಕತ್ತಿದ್ಲು. ಸಣ್ಣವಿದ್ದಾಗ ಎಲ್ಲ ಕಲ್ಕೋತ ಕಲ್ಕೋತ ಬಂದ. ಆದ್ರ ಹೊರಗೆ ಹೋಗ್ತಿದ್ದಲ್ಲ, ಉಡಾಳ ಹುಡುಗ ಹುಡುಗರು ಗೆಳ್ತನ ಆಯ್ತು. ಕೆಲವೊಬ್ರು ಹಿಂಗ ಹುಡುಗರು ಇರ್ತಾವ, ತಾವೂ ಕೆಡ್ತಿರ್ತಾರ, ಇನ್ನೊಬ್ಬರನು ಕೆಡಿಸ್ತಿರ್ತಾವ. ಒಳ್ಳೆವ ಇದ್ದ, ಸಂಸ್ಕೃತಿ ಸಂಸ್ಕಾರ ಇತ್ತು, ಇದ್ರೂ ಕೂಡ ಸಹವಾಸ ದೋಷದಿಂದ ದುರ್ಜನರಿಂದ ಮಗ ಕೆಡಾಕತ್ತಿದ. ಆದ್ರ ಮನ್ಯಾಗ ಗೊತ್ತಾಗಲಿಲ್ಲ. ಯಾ ಮಗನು ಹೊರಗೆ ಸಿಗರೇಟ್ ಸೇತ್ತಿದ್ದ ಅಂದ್ರ ಮನ್ಯಾಗ ಬಂದು ಹೇಳಂಗಿಲ್ಲ. ಯಾ ಮಗ ಬಿಡಿ ಸೇತ್ತಿದ್ದ ಅಂದ್ರ ಮನ್ಯಾಗ ಬಂದು ಹೇಳಂಗಿಲ್ಲ. ತುಡುಗಿಲಿ ಕುಡಿಯೋದು ಏನ್ ಮಾಡ್ತಿರ್ತಾನ ಮನ್ಯಾಗ ಗೊತ್ತಿರ್ಲಾರ್ದ ಮಾಡ್ತಿರ್ತಾನ. ಹಡದ ಅವ್ಗ ಅಪ್ಪಗ ಗೊತ್ತಿರಂಗಿಲ್ಲಲ್ಲ. ಆ ಟೈಮ್ಗೆ ಏನಪ್ಪಾ ಅಂತಂದ್ರ ಅವರು ಗಂಡ ಹೆಂಡತಿಗೆ ಗೊತ್ತಿದ್ದಿದ್ದಿಲ್ಲ. ಇವ ಎಲ್ಲ ಸುಮಾರು ಚಟ ಕಲಿತ, ಎಲ್ಲ ಸುಮಾರು ಚಟ ಕಲಿತ, ಕುಡಿಯೋದು ಕಲಿತ, ಸೇದೋದು ಕಲಿತ, ಆಡೋದು ಕಲಿತ. ನಂತರ ಅಷ್ಟೇ ಅಲ್ಲ, ದೊಡ್ಡವಾದ ನಂತರ ತಾಯಿ ಮಾತು ಕೇಳುವಲ್ಲ, ತಂದೆ ಮಾತು ಕೇಳುವಲ್ಲ. ದಿವ್ಸ ಮನ್ಯಾಗ ಜಗಳ, ದಿವ್ಸ ಮನ್ಯಾಗ ಜಗಳ. ಅವ್ರವ್ ಅಂತಿದ್ಲು, ಹೇ ಪಾಂಡುರಂಗ, ಹೇ ಪರಮಾತ್ಮ, ಇರಾವ ಒಬ್ಬ ಮಗ ನನಗ, ಇರಾವ ಒಬ್ಬ ಮಗ, ಇಂಥ ಬುದ್ಧಿ ನನಗೆ ಯಾಕೆ ಬಂತು ನನ್ನ ಮಗನಿಗೆ? ನಾನು ದಿವಸ ಮನ್ಯಾಗ ಪಾಂಡುರಂಗನ ಧ್ಯಾನ ಇರ್ಲಾರ್ದ ಇಲ್ಲ, ಪಾಂಡುರಂಗನ ಚರಿತ್ರ ಇರ್ಲಾರ್ದ ಇಲ್ಲ. ನನ್ನ ಮಗನ ಪುರಾಣಕ್ಕೆ ಕರ್ಕೊಂಡು ಹೋಗ್ತೀನಿ, ನನ್ನ ಮಗನ ಪ್ರವಚನಕ್ಕೆ ಕರ್ಕೊಂಡು ಹೋಗ್ತೀನಿ, ನನ್ನ ಮಗನಿಗೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ, ನನ್ನ ಮಗ ಯಾಕೆ ಹಿಂಗ ಉಡಾಳಾದ ಅಂತ ತಿಳ್ಕೊಂಡ ತಾಯಿ ಅಳ್ಳಾಕತ್ತಿದ್ಲು. ಹಾಂಗ ಅನುಗುಣದ ಮಗನಿಗೊಂದು ಕನ್ಯಾ ನೋಡಿ ಲಗ್ನನೂ ಮಾಡಿದ್ಲು. ಆದ್ರ ಅಷ್ಟರೊಳಗ ಅವನು ಸುಮಾರು ಚಟಕ್ಕೆ ಬಿದ್ದಿದ್ದ.
ಮಗ ಅಷ್ಟರೊಳಗ ಸುಮಾರು ಚಟಕ್ಕೆ ಬಿದ್ದಿದ್ದ. ತಾಯಿಗೆ ಮನೆಗೆ ಬಂದ ಹೆಂಗಂತಂದ್ರ, ಅರೆ ಅರೆ ಯಾರ ಬಾಯಿಯೊಳಗೂ ಬರ್ಲಾರ್ದಂತ ಶಬ್ದದಿಂದ ತಾಯಿನ ಬೈತಿದ್ದ. ಅವೇನ್ಪಾ ಅಂದ್ರ ತಾಯಿಗೆ ಅಲ್ಲ ಯಾರಿಗೂ ಮಾತಾಡಬಾರ್ದ ಅಂತ ಸುಮಾರು ಶಬ್ದದಿಂದ ತಾಯಿನ ಬೈತಿದ್ದ. ಅವನಿಗೆ ಹೆಸರು ಏನ್ ಇಟ್ಟಿದ್ಲ ಅವ್ರವ್ವ ಅಂತಂದ್ರ ಪುಂಡಲೀಕ, ಪುಂಡಲೀಕ ಅಂತ ಹೆಸರಿಟ್ಟಿದ್ಲು. ಅಂತಿದ್ಲಕ್ಕಿ, ಯಾಕೋ ಪುಂಡಲೀಕ, ಯಾಕೋ ಮಗನೇ ಹಿಂಗ್ಯಾಕ ಮಾಡ್ತೀಯೋ ಯಪ್ಪ ಅಂತಂದ್ರ ಅವಂತಿದ್ದ, ನೀ ಬರೋಬರಿಲ್ಲ. ಕಟ್ಟು ಬೈತಿದ್ದ, ಅವ್ಗ ಬೈತಿದ್ದ, ಅಪ್ಪಗ ಬೈತಿದ್ದ. ಏನಾರ ಬುದ್ಧಿ ಹೇಳಾಕ ಬಂದ್ರ ಹಾಕೊಳ್ಳು ಪಾದರಾಕ್ಷೆ ತಗೊಂಡು ಅವನ್ನ ಅಪ್ಪನ ಬಡಿತಿದ್ದ. ದೊಡ್ಡವಾದ ಹೆಂಡತಿ ಬಂದ್ಲು, ಅವ್ವ ಅಪ್ಪಗ ವಯಸ್ಸಾತು, ಮೂಲಿಗೆ ಕುಂತರು, ಹೆಂಗ ಬೈತಿದ್ದ ಹೆಂಗ ಬಡಿತಿದ್ದ. ಸಾಕ ಸಾಕ ಸಾಕಾಗಿ ಹೋಯಿತು ಅವ್ಗ ಅಪ್ಪಗ. ಕೆಲವೊಂದು ಮನ್ಯಾಗ ಮಕ್ಕಳಿರ್ತಾರ್ರಿ ಅವ್ವ, ಎಂಥ ಸುಮಾರು ಮಕ್ಕಳಿರ್ತಾವ ಅಂತಂದ್ರ ತಾಯಿಗಳು ಒಂಬತ್ತು ತಿಂಗಳು ಹೊಟ್ಯಾಗ ಇಟ್ಟುಕೊಂಡು ಜ್ವಾಕಿ ಮಾಡಿರ್ತಾರಲ್ಲ, ತಾಯಿ ಮಗನಿಗೆ ಒಂಬತ್ತು ತಿಂಗಳು ಹೊಟ್ಯಾಗ ಇಟ್ಟುಕೊಂಡು ಜ್ವಾಕಿ ಮಾಡಿ ಈಟ ಇರ್ಬೇಕಾದ್ರ ನಾವೆಲ್ಲ ಸಣ್ಣವರಿದ್ದಾಗ ನಮಗ ಊಟ ಮಾಡಕ್ ಬರ್ತಿದ್ದಿಲ್ಲ. ನಿಮ್ಮ ಮಕ್ಕಳು ಸಣ್ಣ ಇದ್ದಾಗ ಅವಕ್ಕೆ ಊಟ ಮಾಡಕ ಬರಂಗಿಲ್ಲ, ಜಳಕ ಮಾಡಕ ಬರಂಗಿಲ್ಲ, ಬಟ್ಟೆ ಹಾಕೊಳಕ ಬರಂಗಿಲ್ಲ. ನೀವೆಲ್ಲ ಹೆಂಗಂತಂದ್ರ ಮಕ್ಕಳಿಗೆ ನಮಗೆಲ್ಲ ಅವ್ವ ಅಪ್ಪ ಹೆಂಗ ಮಾಡ್ಯಾರ ಸಣ್ಣಾಗಿದ್ದಾಗ ಅಂತಂದ್ರ ಅರಿವಿ ಹಾಕೊಳಕ ಬರ್ಲಾರ್ದಾಗ ನಮಗ ಅರಿವಿ ಹಾಕ್ಯಾರ, ಊಟ ಮಾಡಕ ಬರ್ಲಾರ್ದಾಗ ಹಾಲು ಹಾಕಿ ರೊಟ್ಟಿ ಮುರಿದ ಅನ್ನ ಹಾಕಿ ಕಲಿಸಿ ಕಲಿಸಿ ನಮ್ಮ ಬಾಯಿ ಒಳಗ ತುತ್ತ ಹಾಕಿ ಊಟ ಮಾಡಿಸ್ಯಾರ, ನಡ್ಯಾಕ ಬರ್ಲಾರ್ದಾಗ ಕೈ ಹಿಡಿದು ನಡಿಸ್ಯಾರ, ಜಳಕ ಮಾಡಿಸ್ಯಾರ, ಅರಿವಿ ಹಾಕ್ಯಾರ ಹಡದ ಅವ್ವ ಅಪ್ಪ. ಆದ್ರ ಮುಂದೊಂದು ದಿನ ಇಂಥ ಪ್ರಸಂಗ ಬರ್ತದಲ್ಲ, ಏನಂತಂದ್ರ ನಮ್ಮ ತಾಯಿ ತಂದೆ ವಯಸ್ಸಾಗಿ ಎಂಬತ್ತು ತೊಂಬತ್ತು ವರ್ಷ ಆದ ನಂತರ ಅವರಿಗೂ ನಡ್ಯಾಕ ಬರಂಗಿಲ್ಲ. ಆಗ ಹಡದ ಅವ್ಗ ಅಪ್ಪಗ ವಯಸ್ಸಾದ ನಂತರ ನಡ್ಯಾಕ ಬರಂಗಿಲ್ಲ, ಜಳಕ ಮಾಡಕ ಬರಂಗಿಲ್ಲ, ಸೀರೆ ಉಟ್ಕೊಳಕ ಬರಂಗಿಲ್ಲ, ದೋತ್ರ ಉಟ್ಕೊಳಕ ಬರಂಗಿಲ್ಲ, ತಾಟ್ನ್ಯಾಗ ಇದ್ದದ್ದು ತಗೊಂಡು ತಿನ್ನಾಕ ಬರಂಗಿಲ್ಲ, ಕೈ ನಡಗತಿರ್ತಾವ. ಯಾಕ? ವಯಸ್ಸಾಗಿರ್ತದ, ಕೈ ನಡಗತಿರ್ತಾವಲ್ಲ. ಅಂತ ಸಂದರ್ಭದೊಳಗ ಮಗ ಅಂತ ನೀ ಏನಿದೆಯಲ್ಲಪ್ಪ, ನೀ ಸಣ್ಣವಿದ್ದಾಗ ನಿನಗ ಉಣ್ಣಾಕ ಬರ್ತಿದ್ದಿಲ್ಲ, ನಿಮ್ಮವ್ವ ಉಣಿಸಾಳ, ಅವತ್ತು ಆಕಿ ಉಣಿಸಿರ್ಲಿಲ್ಲ ಅಂದ್ರೆ ಇವತ್ತು ನೀ ಜೀವಂತ ಇರ್ತಿದ್ದಿಲ್ಲ, ಇವತ್ತು ನೀ ಜೀವಂತ ಇರ್ತಿದ್ದಿಲ್ಲ. ನಿನಗ ಊಟ ಮಾಡಿಸಾಳಲ್ಲ, ನಿನಗ ಉಣ್ಣಾಕ ಬರ್ಲಾರ್ದಾಗ ಇವತ್ತು ನಿಮ್ಮವ್ವ ಊಟ ಮಾಡಾಕ ಬರಂಗಿಲ್ಲ ತಮ್ಮ. ನೀ ಏನ್ ಮಾಡಂತಂದ್ರ ಬಂದು ನಿಮ್ಮ ಅವ್ವನ ತೆಕ್ಕ ಕೊಡ್ರು, ನಿನ್ನ ಹಡದ ತಾಯಿ ಹತ್ತಕ್ಕ ಕೂಡ್ರು, ಕೂತ ತಾಟ ಕೈಯಾಗ ಹಿಡ್ಕೊಂಡು ಒಂದು ರೊಟ್ಟಿ ಮುರಿದ ಅದ್ರೊಳಗ ಹಾಲರ ಪಲ್ಯರ ಹಾಕಿ ನಿಮ್ಮ ಅವ್ಗ ಊಟಕ್ಕೆ ಮಾಡಾಕ ಬರ್ಲಿಲ್ಲ ಅಂದ್ರ ಒಂದು ತುತ್ತು ತಗೊಂಡ, ಯವ್ವ ನಾ ಊಟ ಮಾಡಿಸ್ತನಂತ ಆಕಿ ಬಾಯಿಯೊಳಗ ತುತ್ತು ಹಾಕಿ ಊಟ ಮಾಡಿಸು. ಆ ತಾಯಿ ಅಂತಾಳ, ಯಪ್ಪ ನನಗಿನ್ನ ದೇವರು ಬೇಡ, ನನಗಿನ್ನ ದಿಂಡ್ರು ಬೇಡ, ನನಗ ಸ್ವರ್ಗ ಬೇಡ, ಇವತ್ತ ನನ್ನ ಮಗ ನನ್ನ ಬಾಯಿಯೊಳಗ ತುತ್ತು ಹಾಕಿ ಊಟ ಮಾಡಿಸಾನಂದ್ರ ನಾ ಇವತ್ತ ಸತ್ರನು ನನಗ ಸ್ವರ್ಗದ ತಮ್ಮ ಅಂತ ತಿಳ್ಕೊಂಡ ತಾಯಿ ಎಷ್ಟೋ ಖುಷಿ ಪಡ್ತಾಳಪ್ಪ, ಎಷ್ಟೋ ಖುಷಿ ಪಡ್ತಾಳ. ನೀವು ಹಂಗ ಮಾಡಂಗಿಲ್ಲ, ನೀವು ಹಂಗ ಮಾಡಂಗಿಲ್ಲ. ನಿಮ್ಮ ಅವ್ಗ ಊಟಕ್ಕೆ ಮಾಡಿಸೋದಲ್ಲ, ಊಟ ಮಾಡೇ ಕೂತಾರೋ ಇಲ್ಲೋ ಅಂತ ಕೇಳಂಗೂ ಇಲ್ಲ. ಹೊರಗಿಂದ ಬಂದ್ರಿ ಅಂತಂದ್ರೆ ಯಾರನ್ನ ಕೇಳ್ತೀರಿ ಮೊದಲ? ಹೆಂಡತಿ ಹತ್ತಕ್ಕೆ ಬರ್ತಾರೆ ಎಲ್ಲಾರು. ಹೆಂಡತಿ ಹತ್ತಕ್ಕೆ ಬಂದ ಊಟ ಮಾಡಿ, ಊಟ ಮಾಡಿ ಅಲ್ಲಕ್ಕೆ ಬಿಗದ ಕೂತಾಳ ಗಾವಂಗಿ, ತಟ್ಟಿ ಖಾಲಿ ಮಾಡೇ ಕೂತಾಳೆಪ್ಪ ನಿನ್ ಹೆಂಡತಿ. ಹೊರಗ ನೀ ಸೈಕಲ್ ಮೋಟರ್ ತಗೊಂಡು ಹೋಗಿದ್ದೆ ಅಂತಂದ್ರೆ, ಹೊರಗ ಸೈಕಲ್ ಮೋಟರ್ ತಗೊಂಡು ಕಾರ್ ಗಾಡಿ ತಗೊಂಡು ಹೋಗಿದ್ದೆ ಅಂತಂದ್ರೆ ರಾತ್ರಿ ಹತ್ತಾದ್ರ ಬರ್ಲಿಲ್ಲ ಅಂದ್ರೆ ಕಟ್ಟಿ ಮ್ಯಾಲ ಕುಂತು ಹುಬ್ಬಗ ಹೆಚ್ಚು ನೋಡ್ತಾಳೋ ನಿಮ್ಮವ್ವ. ಕಟ್ಟಿ ಮ್ಯಾಗ ಕುಂತು ಹುಬ್ಬಗ ಹೆಚ್ಚು ನೋಡ್ತಾಳ. ಯಾವ್ದಾರ ಸೈಕಲ್ ಮೋಟರ್ ಬರ್ರಂತ ಬತ್ತಂದ್ರೆ ನನ್ನ ಮಗ ಬಂದೇನ್, ನನ್ನ ಮಗ ಬಂದೇನ್, ಹುಬ್ಬಗ ಹೆಚ್ಚು ನೋಡಕತ್ತಾಳ. ಯಾಕಂದ್ರ ನನ್ನ ಮಗ ಸೈಕಲ್ ಮೋಟರ್ ತಗೊಂಡು ಹೋಗ್ಯಾನ, ಎಲ್ಲಿ ಆಕ್ಸಿಡೆಂಟ್ ಆಗ್ತದೋ, ಯಾವ ಹಾಸುತ್ತಾನೋ, ಏನ್ ನಾಯಿ ಅಡ್ಡ ಬರ್ತದೋ, ಏನ್ ಹಂದಿ ಅಡ್ಡ ಬರ್ತದೋ, ಏನ್ ನನ್ನ ಮಗ ಬೀಳ್ತಾನೋ, ಏನ್ ಮಾಡ್ತಾನೋ ಅಂತ ತಿಳ್ಕೊಂಡೆ ರಾತ್ರಿ ಹತ್ತಾಯ್ತು ಅಂದ್ರೆ ಹೊರಗೆ ಬಾಗಲು ಹೊರಗೆ ಕಟ್ಟಿ ಮೇಲೆ ಕುಂತ ಹುಬ್ಬಗ ಹೆಚ್ಚು ನನ್ನ ಮಗ ಬಂದಿಲ್ಲ, ನನ್ನ ಮಗ ಬಂದಿಲ್ಲ ನೋಡ್ಕೋತ ಕುಂಡಿರ್ತದ ನೋ ನಿಮ್ಮವ್ವ. ಸೊಸಿ ಹೊರಗೆ ಬಂದು ಊಟ ಮಾಡುವ ಅತ್ತಿ ಅಂತ ಕರೆದ್ಲಂದ್ರ ಏನಂತಾಳಂದ್ರ, ಯವ್ವ ನನಗ ಹಸು ಇಲ್ಲ, ನೀವು ಊಟ ಮಾಡು. ಯಾಕಂದ್ರ ಮಗ ಬರುತಕ ಹಸು ಆಗಂಗಿಲ್ಲ ತಾಯಿಗೆ, ಮಗ ಬರುತಕ ಊಟ ಸಿಹಿ ಹತ್ತಂಗಿಲ್ಲ ತಾಯಿಗೆ. ಇಲ್ಲವ್ವ ಇನ್ನ ನನ್ನ ಮಗ ಬಂದಿಲ್ಲ, ನಾ ಅವ ಬಂದಿಂದ ಊಟ ಮಾಡ್ತಾನ ಅಂದ ಕೂಡ್ಲೆ ಚಲೋ ಹೆಂಡತಿ ಇದ್ಲು ಬಾಳೆ ಪೋಲ್ಮಿ ಇರ್ಲಿಲ್ಲ ಅಂದ್ರೆ ಒಂದೊಂದು ಇರ್ತಾವ್ರಿ, ನಿಮ್ಮ ಕಡೆ ಅಲ್ಲ ಅತ್ತಾಗ ಬೇರೆ ಕಡೆ ಒಂದೊಂದು ಇರ್ತಾವ. ಅವ್ವ ನನ್ನ ಮಗ ಬಂದಿಂದ ಉಂತನಂತಂದ್ರ ಹೆಂಡತಿ ಅದ್ಯಾವಾಗ ಬರ್ತೈತಿ ಬಾ, ಅಲ್ಲೇ ಎಲ್ಲಾರ ತಿಂದು ಕುಡಿದು ಬರ್ತದ ಅದು. ಇಂಥವ್ರ ಅಣ್ಣವರು ಇರ್ತಾರ, ಹೆಂಡತಿಯರು. ಆಕಿ ಅವ್ ಅಂತಾಳ, ಇಲ್ಲ ನೀವು ಊಟ ಮಾಡು ನನಗ ಹಸು ಇಲ್ಲ ಅಂತ ಕಟ್ಟಿಗೆ ಕುಂಡಿರ್ತಾಳ. ಕೂತ್ ಮೇಲತ್ ರಾತ್ರಿ ಹನ್ನೊಂದಕ್ಕೆ ಬರ್ತಾನ ಮಗ ಸೈಕಲ್ ಮೋಟರ್ ತಗೊಂಡ. ರಾತ್ರಿ ಹನ್ನೊಂದಕ್ಕೆ ಬಂದು ಗಾಡಿ ಹಚ್ಚಿ ಬಾಗಲ್ದಾಗ ಕುಂತಾಳ ಅವ್ವ. ಎಂಬತ್ತು ವರ್ಷದ ಮುದುಕಿ ನಿನ್ನ ಬರುವಿಕೆಯನ್ನ ಕಾಯ್ಕೊಂತ ಕುಂತಾಳ, ಹುಬ್ಬಗ ಹೆಚ್ಚು ನೋಡ್ಕೊಂತ ನಿಮ್ಮವ್ ನಿನ್ನ ದಾರಿ ಕಾಯ್ಕೋತ ಕುಂತಾಳ. ಆದ್ರ ಬಾಗಲ್ದಾಗ ಕುಂತಾಳಲ್ಲ, ಆಕಿನ ಮಾತಾಡ್ಸಂಗಿಲ್ಲ. ಗಾಡಿ ಹಚ್ಚಿ ಬಾಗಲ ದಡಲ್ ಅಂತ ತೆಗೆದು ಒಳಗ ಹೋಗಿ ಅವನ ಹೆಂಡತಿ ಹಾಸ್ಕೊಂಡು ಬ್ಲಾಂಕೆಟ್ ದಿಪ್ಪ ಅಂದ್ರ ರಗ್ಗ ಹೊಚ್ಕೊಂಡು ಗೊರ್ರ ಗೊರ್ರ ನಿದ್ದೆ ಮಾಡಕತ್ತಾಳ. ಯಾರು? ಹೆಂಡ್ತ್ಯವು ನಿದ್ದೆ ಮಾಡಕತ್ತಾಳ. ಬಂದ್ ಹಗಾರ್ಕ ಮೋತಿ ಮ್ಯಾಗಿಂದ ತೆಗಿತಾನ, ತೆಗೆದ ಹೆಂಡತಿ ಕೇಳ್ತಾನ, ಊಟ ಮಾಡಿ?
ಊಟ ಮಾಡಿ, ಮಕ್ಕಳು ಊಟ ಮಾಡ್ಯಾವ? ಯಪ್ಪ, ನೀ ಬರೋಕ್ಕಿಂತ ಮೊದಲ ಎಲ್ಲ ತಿಂದ ಮಕ್ಕೊಂಡಾರ ಅವ್ರ, ಅವ್ರು ಊಟ ಮಾಡೇ ಮಲ್ಕೊಂಡಾರ. ನೀ ಬರೋ ತಕ ಊಟ ಮಾಡಲಾರ್ದ ನಿನ್ನ ದಾರಿಯ ಕಾಯುವ ಜೀವ ನಿನ್ನ ನೋಡ್ಕೊಂತ ಹೊರಗೆ ಕುಂತದ. ಆಕಿನ ಮಾತಾಡಿಸಲಾರ್ದ ಒಳಗ ಬಂದ ನಿನ್ನ ಹೆಂಡತಿಯನ್ನ ಮಾತಾಡಿಸ್ತೀಯಲ್ಲ, ನೀ ಎಂತ ಮೂರ್ಖಿರ್ಬೇಕೋ ಯಪ್ಪ, ನೀ ಎಂತ ಮೂರ್ಖಿರ್ಬೇಕೋ. ಹಿಂದಿಂದ ಅವು ಬರ್ತಿರ್ತದ, ಅವು ಅಂತಳಕಿ, ನನ್ನ ಮಗ ನನ್ನ ಮಾತಾಡಿಸಲಿಲ್ಲ ಅಂದ್ರ ಬಿಡ್ಲಿ, ನನ್ನ ಮಾತಾಡಿಸಿದ್ರು ಒಟ್ಟ, ನನ್ನ ಮಾತಾಡಿಸಲಿಲ್ಲ ಅಂದ್ರು ಒಟ್ಟ, ಆದ್ರ ಅವನ ಹೆಂಡತಿನ ಮಾತಾಡಿಸ್ತಾನಲ್ಲ, ಬಹಳ ಚಲೋ ಆಯ್ತು. ಅವ್ರು ಅವ್ರ ಪ್ರೀತಿಯಿಂದ ಇದ್ರ ಇದ್ರ ಸಾಕಲ್ಲ, ನಂದೇನದ, ಇಂದು ಇಲ್ಲಿ ನಾಳೆ ಅಲ್ಲಿ, ನಾ ಸತ್ತು ಹೋಗು ಜೀವದನಿ, ಅವರೊಟ್ಟರು ಚಂದಿದ್ರ ಸಾಕಂತ ನನ್ನ ಮಗ ನನ್ನ ಯಾಕ ಕೇಳಲಿಲ್ಲ ಅಂತ ಶಟ್ಕೊಳಂಗಿಲ್ಲ ಅವ್ವ. ಮತ್ತೆ ಒಳಗ ಬರ್ತಾಳ. ಒಳಗ ಬರುವಾಗ ಕಡೆಗೊಂದು ಮಾತಂದಿವ. ಏನಂದ ಅಂತಂದ್ರ, ಹೆಂಡತಿಗಿ ನೀ ಊಟ ಮಾಡಿ ಅಂದ. ಮಾಡಿನಿ ಮಾಡಿನ ಮಾಡೀನಿ, ನೀನು ಮಾಡೋ ಒಳಗದ ನೋಡು. ಹ್ಮ್, ಹುಡುಗರು ಊಟ ಮಾಡ್ಯಾವ ಮಾಡ್ಯಾವ. ಆ ನಂತರ ಲಾಸ್ಟ್ ಒಂದು ಮಾತಂದ. ಏನಂದ ಅಂತಂದ್ರ, ಮುದುಕಿ ಉಂಡದ? ಆಗ ಕೇಳಿದ, ಏನಂದ್ರೆ ಮುದುಕಿ ಉಂಡದ? ಅವ್ರವ್ಗ ಈ ಮಾತ ಚಾಕುಲೆ ಚುಚ್ಚಿದಂಗಾತರಿ. ಯಾರಿಗೆ? ಹಿಂದ ಬರಾಕತ್ತಿದ್ರ ಬಾಗಲದೊಳಗ ದಾಟಿ ಬಡಿಗೆ ಉರ್ಕೋತ ಬರಾಕತ್ತಿತ್ತವ್ವ. ಆ ಆಕಿಗೆ ಕೇಳ್ತಿದ್ವು. ಏನ್ ಕೇಳ್ತಂದ್ರ, ಹೆಂಡತಿ ಮುಂದಂತಾನ. ಏನಂತಾನಂತಂದ್ರ, ಮುದುಕಿ ಉಂಡದ ಅಂದ ಕೂಡ್ಲೆ ಆ ಆ ತಾಯಿಗೆ ಚುಚ್ಚದಂಗ ಆತ ಚಾಕು ತಗೊಂಡ. ಯಾಕಂತಂದ್ರ ನನ್ನ ಮಗ ನನಗ ಬಾಯಿ ತುಂಬ ಅವ್ವ ಅಂತ ಅನ್ಲಿಲ್ಲಲ್ಲ, ನನ್ನ ಮಗ ನನಗ ಬಾಯಿ ತುಂಬ ಅವ್ವ ಅಂತ ಅನ್ಲಿಲ್ಲ, ಅವನ ಹೆಂಡತಿ ಮುಂದ ಮುದುಕಿ ಅಂತ ನನ್ನ ಅಪಮಾನ ಮಾಡ್ತಾನಲ್ಲ ಅಂತ ತಿಳ್ಕೊಂಡ ಆ ತಾಯಿಗೆ ಆ ಮಾತು ಬಹಳ ನೋವಾಯ್ತು. ಯಪ್ಪ, ನಿಮ್ಮವ್ಗ ಯಾರು ಮುದುಕಿ ಅಂತ ಅನ್ಬೇಡ್ರಿ, ನಿಮ್ಮವ್ಗ ಯಾರು ಆಯಿ ಅಂತ ಅನ್ಬೇಡ್ರಿ, ನಿಮ್ಮವ್ಗ ಬಾಯಿ ತುಂಬ ಏನಂದ್ರಿ ಅಂತಂದ್ರ ಅವ್ವ ಯವ್ವ ಯವ್ವ ಅನ್ರಿ. ಆ ಹಿರಿಯ ಜೀವ ಎಷ್ಟು ತೃಪ್ತಿ ಆಗ್ತದಂದ್ರೆ, ನಿನ್ನ ಬಾಯಿಲೇ ಅವ್ವ ಅನ್ನೋ ಶಬ್ದನ ಕೇಳ್ಬೇಕನ್ಸ್ತಿರ್ತದ ಆಕಿಗೆ. ನೀ ಸಣ್ಣವಿದ್ದಾಗ ನಿನಗ ಮಾತಾಡಕ ಬರ್ಲಾರ್ದಾಗ ನಿನ್ನ ಮುಂದೆ ಕುಂತ ಕಲಿಸಿರ್ತಾಳ ಆಕಿ, ಏನು ಅವ್ವ ಅಣ್ಣು, ಅವ್ವ ಅಣ್ಣು, ಅಪ್ಪ ಅಣ್ಣು ಅಂತ ಕಲಿಸಿರ್ತಾಳಲ್ಲ ನಿನಗ. ದೊಡ್ಡವಾದ ಮೇಲತ್ತ ಬರೀ ಹೆಂಡತಿನ ಮಾತಾಡಿಸ್ತಿರ್ತಿ. ಅವು ಮುಂದೆ ಕೂತಿರು ಕೂತಿರು ದಾದ ಮಾಡಂಗಿಲ್ಲ, ದಡ ದಡ ಹೋಗುದು, ದಡ ದಡ ಬರುದು ಬರುದು, ಬಂದು ಅಡಿಗೆ ಮನ್ಯಾಗ ಬರ್ಷನ ಕಟ್ಟಿ ಮುಂದೆ ನಿಂತ ಹೆಂಡತಿ ಕೂಡ ಗುಣು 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 ಮಾತಾಡೋದು. ಹೆಂಡತಿ ಕೂಡ ಮಾತಾಡ್ರಿಪ್ಪ, ನೀವು ಬ್ಯಾಡ ಅನ್ನಂಗಿಲ್ಲ, ಆದ್ರ ತಾಯಿನೂ ಒಂದಿಟ್ಟು ಮಾತಾಡಿಸಿರು. ಹೋಗುವಾಗ ಬರುವಾಗ ಬಾಳ ಬ್ಯಾಡ, ಏನು ಯವ್ವ ಊಟ ಮಾಡಿ ಏನುವ ಇಷ್ಟು ಕೇಳ್ರಪ್ಪ ಸಾಕ, ಯವ್ವ ಆರಾಮದಿ ಇಷ್ಟು ಕೇಳ್ರಿಪ್ಪ ಸಾಕ. ಆ ತಾಯಿಗಷ್ಟು ನೋವಾಯ್ತಲ್ಲ, ಅಕ್ಕಿ ಅಂತಾಳ ಎಂಥ ಮೂರ್ಖಿರ್ಬೇಕು ನನಗಂತ ತಿಳ್ಕೊ.